ನೋಡಿ ನೋಡಿ ಅವ್ಳು ಗಾಬರಿ ಆಗಿದ್ದಾಳೆ, ಹೆದರ್ಕೊಂಡಿದ್ದಾಳೆ ಎಲ್ಲ ನೋಡಿ ಅವರು.
ಹೆದರ್ಕೊಂಡಿದ್ಯಾ? ಹೆದರ್ಕೋತೀಯವ?
ಶಾಲೆಯಲ್ಲಿ ಮಕ್ಕಳು ಮಧ್ಯಾಹ್ನದ ಬಿಸಿ ಊಟ ತಿಂದು ಅಸ್ವಸ್ಥರಾಗಿದ್ದಾರೆ ಅಂತ ಮಾಹಿತಿ ಬಂತು. ಆದರೂ ಇದ್ರ ಮೇಲೆ ಪ್ರಾಥಮಿಕ ಇನ್ಫಾರ್ಮೇಷನ್ ಮೇಲೆ ನಾವು ಅರಕಲಗೂಡು ಟೌನ್ ಆಸ್ಪತ್ರೆಗೆ ಹೋದ್ವಿ, ಸಾರ್ವಜನಿಕ ಆಸ್ಪತ್ರೆಗೆ. ಅಲ್ಲಿ ಆರು ಮಕ್ಕಳಿದ್ದಾರೆ. ಇಬ್ಬರು ಮಕ್ಕಳನ್ನ ಗೌರ್ಮೆಂಟ್ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ಗೆ ರೆಫರ್ ಮಾಡಿದ್ದೀವಿ ಅಂತ ಹೇಳಿದ್ರು. ಆರು ಮಕ್ಕಳು ಕೂಡ ತುಂಬ ಆರಾಮಾಗಿದ್ದಾರೆ. ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ ಅವ್ರಿಗೆ ಎವ್ಯಾಲ್ಯೂಯೇಷನ್ಗೆ ಅಂತ ಇಟ್ಕೊಂಡಿದ್ದೀವಿ. ಅವ್ರ ಕಂಡೀಷನ್ ನೋಡಿಬಿಟ್ಟು ರೆಫರ್ ಮಾಡೋದಾ ಅಥವಾ ಡಿಸ್ಚಾರ್ಜ್ ಮಾಡೋದಾ ಮಾಡ್ತೀವಿ ಅಂತ ಹೇಳಿದ್ದಾರೆ ಗೌರ್ಮೆಂಟ್ ಆಸ್ಪತ್ರೆ ಮೆಡಿಕಲ್ ಕ್ಯಾಶುಯಾಲಿಟಿ ಮೆಡಿಕಲ್ ಆಫೀಸರು. ಅದಾದ್ಮೇಲೆ ನಾವು ಗಂಗೂರು ಆಸ್ಪತ್ರೆಗೆ ಹೋದ್ವಿ. ಗಂಗೂರು ಪಿ ಎಚ್ ಸಿಲೂ ಕೂಡ ಹನ್ನೆರಡು ಮಕ್ಕಳಿದ್ದಾರೆ, ಹನ್ನೆರಡು ಮಕ್ಕಳು ಕೂಡ ಸ್ಟೇಬಲ್ ಇದ್ದಾರೆ ಅಂತ ಅಲ್ಲಿನ ಡಾಕ್ಟ್ರು ವರದಿ ಕೊಟ್ಟಿದ್ದಾರೆ. ಅದಾದ್ಮೇಲೆ ಕೊಣ್ಣೂರಿಗೆ ಬಂದಿದ್ದೀನಿ. ಈ ಕೊಣ್ಣೂರಲ್ಲಿ ಕೂಡ ಎಪ್ಪತ್ತು ಮಕ್ಕಳಿದ್ದಾರೆ ಅಂತ ಹೇಳ್ತಿದ್ದಾರೆ. ಅಲ್ಲಿ ಆ ಎಪ್ಪತ್ತು ಮಕ್ಕಳು ಕೂಡ ಸ್ಟೇಬಲ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ. ಅವ್ರನ್ನೂ ಕೂಡ ಆದರೂ ಒಂದು ಹತ್ತು ಗಂಟೆವರೆಗೂ ಇನ್ನೊಂದು ಟೂ ಅವರ್ಸು ಫರ್ದರ್ ಎವ್ಯಾಲ್ಯೂಯೇಷನ್ಗೆ ಮತ್ತು ಅಬ್ಸರ್ವೇಷನ್ಗೆ ಅಂತ ಇಟ್ಕೊಂಡಿದ್ದಾರೆ. ಅಬ್ಸರ್ವೇಷನ್ಸ್ ಆದಮೇಲೆ ಡಾಕ್ಟ್ರು ಏನು ಹೇಳ್ತಾರೋ ಅದರಂತೆಯೇ ಮಕ್ಕಳು ಇಲ್ಲ ಡಿಸ್ಚಾರ್ಜ್ ಆಗ್ತಾರೆ, ಇಲ್ಲ ಫರ್ದರ್ ಬೇರೆ ಏನಕ್ಕಾದರೂ ಸಿಮ್ಟಮ್ಸ್ ಏನಾದ್ರು ಜಾಸ್ತಿ ಎಗ್ರಿವೇಟ್ ಆದರೆ ಫರ್ದರ್ ಆಸ್ಪತ್ರೆಗೆ ರೆಫರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆ್ಯಸ್ ಆಫ್ now condition ಎಲ್ಲ ಮಕ್ಕಳದ್ದು ಚೆನ್ನಾಗಿದೆ. ಅದೇನಿದೆ ಹಲ್ಲಿ ಬಿರಿತ ಅಥವಾ ಫುಡ್ ಪಾಯ್ಸನಿಂಗ್ ಏನಿದೆ ಅದನ್ನು ಫರ್ದರ್ ತನಿಖೆಗೆ ಒಳಪಟ್ಟು ಎಫ್ ಎಸ್ ಎಲ್ ರಿಪೋರ್ಟ್ ತೊಗೊಂಡು ತೀರ್ಮಾನ ತಗೋತೀವಿ.